ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ ರಾಖಿ ಹಬ್ಬ ಇದೆ. ನಮ್ಮ ಅಣ್ಣಂಗೆ ರಾಖಿ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ಯಾರ್ಯಾರು ಹೋಗ್ತಾ ಇದ್ದೀರಾ?
ನಾನು ಮತ್ತು ನನ್ನ ಲಿಟಲ್ ಪ್ರಿನ್ಸಸ್ ಮತ್ತು ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಇದ್ದಾರೆ ಅಕ್ಕ ಅವರು,
ಮನೆ ಪಕ್ಕದ, ಮನೆ ಪಕ್ಕದ.
ಮೇಘನಾ ಸಿ ಠಾಕೂರ್ ಅಂತ. ಸೊ ಮೂರು ಜನ ಹೋಗ್ತಾ ಇದ್ದೀವಿ. ಆಮೇಲೆ ಮನೆಯಲ್ಲೂ ಮಮ್ಮಿ ಮಾಮಂಗೆ ರಾಖಿ ಕಟ್ತಾರಂತೆ.
ಈ ಕಡೆ ಈ ಕಡೆ ಬಾರು.
ಸೊ ಅದನ್ನು ವ್ಲಾಗ್ ಮಾಡ್ತೀನಿ. ಫಸ್ಟ್ ಅಣ್ಣಂಗೆ ರಾಖಿ ಕಟ್ಟಿ ಆಮೇಲೆ ಈವ್ನಿಂಗು ಇನ್ನೊಬ್ರಿಗೆ ಕಟ್ಟಬೇಕು, ಅದನ್ನು ವ್ಲಾಗ್ ಮಾಡ್ತೀನಿ. ಓಕೆನಾ?
ಬನ್ನಿ ಹೋಗೋಣ.
ಸ್ಕ್ಯಾನರ್ ಎಲ್ಲಿದೆ? ರಾಖಿ ತಗೋತಾ ಇದೀವಿ.
ಇಲ್ಲ.
ಸೊ ಈಗ ಸ್ವೀಟ್ ತಗೋತಾ ಇದೀವಿ. ಇಲ್ಲಿ ಸ್ವೀಟ್ ತಗೊಂಡು ಆಮೇಲೆ ಆಟೋ ಬುಕ್ ಮಾಡಿ ಹೊರಡೋದು. ಈಗ ಆಟೋದಲ್ಲಿ ಹೋಗ್ತಾ ಇದೀವಿ.
ಆರು ಆರು ಯಾಣ್ಣ ಯಾಣ್ಣ ಅವರು? ಆ ನಾನೇನು ಹೇಳಿದೆ ನೇಮು? ಅಶೋಕಣ್ಣ. ಹಾಂ, ಓಯ್.
ಪೂಜೆ ಮಾಡ್ತಾ ಇದೀವಿ. ಹಾಯ್.
ಅವ್ರ ಹೆಸರೇನಾರು?
ಅಶೋಕಣ್ಣ.
ಆಗ
ಹಾಂ. ಹ್ಞೂ,
ಕಟ್ಟಿಲ್ಲ.
ಏನು ಮಾಡಿಲ್ಲ?
ಕಣ್ಣಿಲ್ಲ ಇದ್ದದ್ದು.
ಕಣ್ಣಿಲ್ವಾ?
ಆರು ಇದು ಇದು
ನೀನು.
ನಾನೆಲ್ಲ ಮೇಘಕ್ಕಾದು.
ಅದ್ಯಾರದು? ಇದು ತೋರ್ಸು. ಅದು ಮೇಘಕ್ಕನೇ.
ಎಲ್ಲಿದೆ?
ಅದೇ ಸಾಹಿತ್ಯಮ್ಮ.
ಇದು ಮೇಘಕ್ಕನೆ.
ಇದು ಜೀತ ಕಟ್ಟಾಯ್ತದ.
ನೋಡ.
ರೆಡ್ ಬ್ಲ್ಯಾಕಾ?
ಯಾವಾಗದು ಇದು?
ಫ್ಯಾಕ್ಟ್ರಿ
ಯಾವಾಗದು ಹೆಂಗ್ ಬಂದಿತ್ತದ? ಹೆಂಗ್ ಬಂದಿತ್ತದ?
ಹಿಂಗ್ ಬಂದಿತ್ತದ ಅಂದ್ರೆ
ಮೇಲಕ್ಕ ಹೆಂಗ್ ಬಂದಿತ್ತದ?
ಮಜಾ ಕುಂಕುಮ ಎಲ್ಲ ಕೆಮಿಕಲ್ ಅದು. ಹಾಂ.
ಈ ಕಡೆ ಬಾ.
ಫಸ್ಟ್ ಹಾಕಿ ಬೆಳಗು ಬೆಳಗು ಅಣ್ಣಂಗೆ ಬೆಳಗು.
ಈ ಪಾಪನೇ ನೀಟಾಗಿ ಇಟ್ಕೊಳ್ರೆ.
ಇವೆಲ್ಲ ಏನ್ ಕ್ರಮ? ಪಾಪ. ಹಾಂ, ಪಾಪ ಚಿಕ್ಕ ಪಾಪಕ್ಕೆಲ್ಲ ಅಷ್ಟೊಂದು ಹಿಂಸೆ ಕೊಡಿಸ್ತೀರಲ್ಲ.
ಕುಂಕುಮ.
ಕುಂಕುಮ ಹಚ್ಚಿ ತಗೋ.
ಸಖತ್. ಫಸ್ಟ್ ನೀವು ಮಾಡಿ ಅಟ್ಲೀಸ್ಟ್ ಆ ಜಾಗನಾರ ಫೈಂಡ್ ಔಟ್ ಮಾಡ್ಬೇಕು ಹೈ.
ಕಾಲ್ ಮುಗಿಬೇಕು.
ಕಟ್ಬಿಟ್ಟು ಆದ್ಮೇಲೆ ಕಟ್ಟು.
ಆಯ್ ಪಾಪ ಅವೆಲ್ಲ ಬರಲ್ಲ.
ಅವಳಿಗೆ ಕಟ್ಟಕ್ ಬರಲ್ಲ.
ಹ್ಞೂ.
ಕಚ್ಚೆ ಪ್ರತಿಮಾ.
ಹ್ಯಾಪಿ ರಕ್ಷಾಬಂಧನ್. ಹಿಂದೆ ಕಟ್ಟು.
ಕಟ್ಟಾರು ಯಾರು?
ಎಲ್ಲಿ ಇದನ್ನು?
ಹ್ಞೂ, ಹಾಂ, ಕಟ್ಟು ಇನ್ನೂ ಜೋರು. ಹ್ಞೂ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬ್ಲಡ್ಡೇ ಬರಬಾರ್ದು.
ಹೇಳಿ.
ಹಾಂ, ಹ್ಯಾಪಿ
ತಗೋ ಸ್ವೀಟ್ ತಿನ್ಸು.
ಕಾಲ್ ಸ್ವೀಟ್ ತಿನ್ಸು.
ರಕ್ಷಾಬಂಧನ್.
ಸ್ವೀಟ್ ತಿನ್ಸು.
ಸ್ವಲ್ಪ ನಂಗೆ ಶುಗರ್ ಇದೆ. ಹುಯ್.
ತಿನ್ಸು.
ತಿನ್ಸು.
ಚೂರ್ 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 ಚೂರ್.
ತಿನ್ಸು.
ತಿನ್ಬೇಕಷ್ಟೇ.
ಹಾಂ.
ಹ್ಞೂ.
ಅಲ್ಲಿ ಇಡು.
ಇರು. ಹ್ಞೂ.
ಹಾಂ, ಕಾಲು ಮುಗಿ. ಯಾರು?
ಕಾಲು
ಏಯ್ ಏಯ್ ಏಯ್, ಬೇಡ ಕಣ.
ಕಾಲು ಮುಗಿ. ಏಯ್, ಕಾಲು ಮುಗಿ, ಕಾಲು ಮುಗಿ.
ದೇವ್ರ ಮಕ್ಕಳು ಮಕ್ಕಳು ದೇವರಿದ್ದಂಗೆ ನಾನೇ ಹೋಗ್ಬಿಡ್ತೀನಿ, ಸುಮ್ಮನೆ. ಮಕ್ಕಳ ಕೈಲಿ ಹಂಗೆಲ್ಲ ಕಾಣಿಸ್ಬಾರ್ದು.
ಮುಗಿಯಾರು.
ಏಯ್ ಏಯ್, ಮಕ್ಕಳು ದೇವರಿದ್ದಂಗೆ ಹಂಗೆಲ್ಲ ಮಾಡಬಾರ್ದು.
ಗಟ್ಟಿ ಕಟ್ಬಿಟ್ಲಾ?
ಇಲ್ಲ, ಪರವಾಗಿಲ್ಲ.
ಹ್ಞೂ, ಹೋಗ್ ಪ್ರತಿಮಾ.
ಹ್ಞೂ, ಬನ್ನಿ.
ಏನು ಮೂರು ಜನ್ರೇಷನ್ಗೆ.
ಇನ್ನು ನೆಕ್ಸ್ಟ್ ಅವಳಿಗೇನಾದ್ರು ಪಾಪ ಅವ್ಳು ಮದುವೆ ಪಾಪ ಆದ್ರೂ ನಾನು ಅಣ್ಣ.
ನಾನು ಫ್ಲಾಗ್ ಮಾಡ್ತಿದ್ದೀನಿ.
ಯಾ.
ಏನ್ ನೋಡ್ತಿದ್ಯಾ?
ಫ್ಲಾಗ್.
ಫ್ಲಾಗ್ ಅಂತ.
ಫ್ಲಾಗ್.
ನೆಕ್ಸ್ಟ್ ಮಾಡು.
ಏಯ್, ಕಟ್ ಮಾಡೆ.
ಫ್ಲಾಗ್.
ಏನ್ ಮಾಡ್ತಿದ್ಯಾ ಬ್ಲಾಗು? ನನ್ನ ಏನೋ ಕ್ವಶನ್ಸ್ ಕೇಳ್ಬಾ.
ಹಾಂ ಹಾಂ, ಬರೀ ವ್ಲಾಗ್ ಮಾಡೋದಷ್ಟೇ, ವಿಡಿಯೋ.
ಏನ್ ಕ್ವಶನ್ಸ್ ಆದ್ರೂ ಕೇಳ ನಾನು.
ಹಾಂ.
ಕೇಳಬಾರ್ದು ಕ್ವಶನ್ಸ್ ಎಲ್ಲ.
ಯಾಕೆ?
ಅವ್ಳು ಕೇಳೋ ಕ್ವಶನ್ಸ್ ನೀನು ಆನ್ಸರ್ ಮಾಡಲ್ಲ.
ಹಾಂ, ಕೂದಲು ತಕ್ಕೋ ಪ್ರತಿಮಾ.
ನಂಗೂ ಅದೇ ಸ್ವೀಟ್ ತಿನ್ಸ್ಬೋದು ಏನಿಲ್ಲ.
ಬೇರೆ.
ಈ ಸುಮ್ಮನೆ ನಮ್ಮಲ್ಲಿ. ಓ.
ಸುಮ್ಮನೆ ಕೆಟ್ಟು.
Thank you.
Happy Raksha Bandhan.
ಯಾರಿ?
Same to you. ಯಾರು ಈ ಕಡೆ ಬಾರೋ, ಫ್ರೇಮ್ ಚೆನ್ನಾಗಿ ಸಿಗುತ್ತೆ. ನಿಜ ರೆಕಾರ್ಡ್ ಮಾಡ್ತಾರ ಸುಮ್ಮನೆ?
ಮಾಡ್ತಾ ಇರ್ತಾಳ ಅವಳು.
ಹೌದಾ?
ಎಷ್ಟು ವಿಡಿಯೋಸ್ ಇರುತ್ತೆ.
ನಿನ್ನ ವಯಸ್ಸಲ್ಲಿ ಯಾರು ನಂಗೆ ನ್ಯಾಯವಾಗಿ thank you. Ayyappa.
ನಾನು ಅದೆಲ್ಲ ಗೊತ್ತಿಲ್ಲ.
ಏಯ್, ಅದನ್ನ ಅಣ್ಣ, ಆಶೀರ್ವಾದ ಮಾಡು ಅಣ್ಣ.
ಅಯ್ಯೋ, ಏನ್ ಮಾಡಲ್ಲ
ಆರು ಸೈಡ್, ಆರು ಸೈಡ್.
ಆಯ್ತು, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಇರು. ಏಯ್ ಪುಟ್. ಹ್ಞೂ, ಒಳ್ಳೇದಾಗ್ಲಿ.
ಹ್ಯಾಪಿ ರಕ್ಷಾಬಂಧನ.
ಫೋಟೋ ಬೇಕಾ?
ಪ್ರತಿಮಾ ಆ ಕಡೆ ಬೇಡ. ಏ ರಾಕಿನೇ.
ಗೈಸ್, ನಿಮ್ಗೆ ಯಾರಿಗಾದ್ರೂ ಅಣ್ಣ ಇಲ್ಲ ಅಂತಂದ್ರೆ ಕಾಂಟ್ಯಾಕ್ಟ್ ಮೀ.
ಅಣ್ಣ.
ಅಣ್ಣ ಏನದು ರಾಖಿ ಎಷ್ಟಾದ್ರೂ ಕಟ್ಟಿ, ಏನು ಹಾಕಿದ್ದೆ ನೀನ್ ಸ್ಟೋರಿಗೆ?
ನಾನಾ?
ಹಾ, ರಾಖಿ ಏನಾದ್ರೂ ಕಟ್ರಿ, ಆದ್ರೆ ಗಿಫ್ಟ್ ಕೇಳಬೇಡಿ.
ಅದು ಲಾಸ್ಟ್ ಇಯರ್, ಅದು ಸುಮ್ಮನೆ ತಮಾಷೆಗೆ.
ಅದು ಹೇಳ್ತಾ ಇಲ್ಲ ಅಣ್ಣ, ಗಿಫ್ಟ್ ಕೊಡ್ಬೇಕು ನಮ್ಗೆ.
ಏ, ನೀವು ಹಂಗೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬಾರ್ದು ನೀವು.
ಗಿಫ್ಟ್ ಏನು ಬೇಡ, ಯಾವಾಗ ಖುಷಿಯಾಗಿರು ಸಾಕು.
ಹಾ.
ನೀವ ನಾನ ಇಬ್ರು ಇಬ್ರು ಖುಷಿಯಾಗಿರ್ಬೇಕು.
ಹಾ.
ಹಾ.
ನಾವು ಖುಷಿಯಾಗಿರ್ತೀವಪ್ಪ.
ಯಾರು ಬಾಯ್ಲಿ
ವಿಡಿಯೋ ತೆಗಿತೇನೆ.
ವಿಡಿಯೋನಾ? ಮೂರನೇ ಮಕ್ಕಳ ಬಾಕಿ.
ಬಿದ್ದ್ಯಾರು?
ತಾನೆ.
ಏನು? ಹಾಂ.
ಉಲ್ಟಾ ಸುತ್ತಿದ್ದೆ ಏನೋ ನಾನು ಅದಕ್ಕೆ.
ಮೇಘಕ್ಕ ಮಾಡಿ.
ಅಯ್ಯಪ್ಪ.
ವ್ಲಾಗಲ್ಲಿ ವ್ಲಾಗ್ ಮಾಡ್ತಾಳೆ ಯಾರು? ನಾನು ಎಷ್ಟು ಚೆನ್ನಾಗಿ ಹಚ್ಚಿದ್ದೆ, ಎಲ್ಲ ಹಾಳು ಮಾಡಿದ್ಲು ಕುಂಕುಮನ.
ಹೌದಾ?
ನಮ್ಮ ಆರಾಮಂತರ ಕಾಣ್ತವ.
ಅಣ್ಣ, ಎಷ್ಟು ವೈಟ್ ಕಾಣ್ತಿದ್ಯಾ ಅಣ್ಣ?
Full white.
ನಿನ್ನಷ್ಟಿಲ್ಲ ಬಿಡೋದ್ರೆ. ಒಂಚೂರು ಕೊಡಮ್ಮ.
ಡಯಟ್ ಎಲ್ಲ ಹಾಳಾಯ್ತು ಅಣ್ಣಂದು.
ಇಲ್ಲ ಇಲ್ಲ, ಒಳ್ಳೇದಾಗ್ಲಿ. ನೀ ಅನ್ಕೊಂಡಿದ್ದೆಲ್ಲ ಆಗುತ್ತೆ ಕಣಮ್ಮ ಬೇಗ.
ಹಾಂ, ಏನದು?
ಏ, ನೀನ್ ಬಂದು. ಹ್ಞೂ, ಹ್ಯಾಪಿ ರಕ್ಷಾಬಂಧನ.
Happy Raksha Bandhan ಅಣ್ಣ.
ಕಾಂಟ್ಯಾಕ್ಟ್ ಗೊತ್ತಲ್ಲ.
ಬಾ, ಫೋಟೋ ತೆಗಿ.
ಅದನ್ನ ಅಶೋಕಣ್ಣ.
ಅಶೋಕಣ್ಣ.
ಅವ್ರ ಪಾಪ ಹೆಸರು ಗೊತ್ತಿಲ್ಲ, ಯಾಕೆ ಅಷ್ಟೊಂದು ಹಿಂಸೆ ಕೊಡ್ತಾರೆ ನೀನು?
ಇಲ್ಲ, ಅವಳು ಹೆಸರು ಅಕೋಶಣ್ಣ ಅಂತಿದ್ಲು ಆಟೋದಲ್ಲಿ, ಅಶೋಕಣ್ಣ ಅಂತ ಇವಾಗ ಕಲಿತಿದ್ದಾರೆ.
ಹಂಗ. ಹಲೋ.
ಏನಿದೆ ಇಲ್ಲೇ ಬಿತ್ತವಳೆ ಗೋ.
ಹ್ಞೂ, ಹೇಳೋ.
ಇದು ನನಗೆ, ಇದು ಆರುಗೆ, ಇದು ಇವಳಿಗೆ.
ಇದು ನನಗೆ.
ನೋಡೋಣ ಏನಿದೆ.
ಇದು ನನಗಿದೆ.
ನನಗದು.
ಯಾರು ಎಲ್ಲರೂ ನಮ್ ಅದು ನಿನ್ಗೇನೆ.
ಒಂದು 5 ನಿಮಿಷ.
ಯಾರು ಅದರಲ್ಲಿ ಏನಿರುತ್ತೆ ನೋಡೋಣ ಬಾ. ಬಾಯ್.
ಇದು ಇಷ್ಟ ಇಲ್ಲ ನಂಗೆ.
ಯಾರೀ?
ಬರ್ತಾ ಇಲ್ಲನೇ ಅದು.
ಏಯ್, ಕೂತ್ಕೊ ಬರಮ್ಮ ಆಮೇಲೆ.
ನಂಗಿದು ಇಷ್ಟ.
ನನಗ
ಇದು ನಂಗೆ ಇಷ್ಟ ಇಲ್ಲ.
ಯಾರು ತಡಿಯಾರು, ಅದು ನಿನಗೆ ಯಾರು ನೋಡೋಣ ಒಳಗಡೆ ಏನಿದೆ. ಯಾ.
ಯಾರು?
ನನಗೆ ನಾನು ಕೊಡಲ್ಲ ನಿಮಗೆ.
ಆರು ಅದು ತಗೋ.
Sharing is caring.
ಆರು ಅವಳು ಕೊಡೆ, ಅವಳು ಕೊಡೆ, ಬಿಚ್ಚಿದೆ ಅದನ್ನ.
ಬಿಚ್ಚು.
ಏಯ್, ಇವಾಗ ಯಾಕೆ ಓಪನ್ ಮಾಡ್ದೆ?
ಯಾಕೆ?
ತಿನ್ಲಿ, ಯಾಕೆ?
ನಾನು ತಿನ್ನೋದು ಇಷ್ಟನೇ ಇಲ್ಲ ಅವಳಿಗೆ.
ಈಗ.
ನಾನೇನೆ ಅಂದೆ? ಆರು ಅದರಲ್ಲಿ ಇಟ್ಟಿದ್ದು ಇನ್ನೊಂದು ಯಾಕೆ ಓಪನ್ ಮಾಡ್ತಿದ್ದೀರಾ? ಯಪ್ಪಾ.
ವಾವ್, ನಿಂಗೆ ಸೂಪರ್ ಆಗಿರೋದು.
ನನಗಿಲ್ಲ, ನನಗಿಲ್ಲ.
ಆಯ್ತು ಬಿಡೆ, ಆಯ್ತು.
ಅಯ್ಯೋ, ಸ್ವೀಟ್ ತಿಂದ ಮಕ್ಕೊಡ್ದಂಗೆ ಆಗ್ಬಿಟ್ಟೈತೆ.
ಸುಮಾರು.
ಹೌದಾ?
ಅಲ್ಲಿ ಅದು.
ಏ, ನೋಡಿ ಇಲ್ಲಿ ತೆಗ್ದೇ ಇಲ್ಲ ಇದು.
ಹೆಂಗೆ
ಕುತ್ಕೋ.
ಏಯ್, ಮೇಲ್ಗಡೆ ಕುತ್ಕೊಳ್ರಮ್ಮ. ನೋಡಿಲಿ, ನಿಮ್ಮ ಅಕ್ಕ ಸರಿಯಾಗಿ ತೆಗ್ದಿಲ್ಲ ಇದನ್ನ.
ತೆಗ್ದಾಯ್ತು, ತಿಂದಾಯ್ತು, ಯಾಕೆ ತೆಗಿತೀಯ ಬಿಡು.
ನೋಡಿ,
ಅರ್ದ್ಬಿಟ್ಟವಳೆಲ್ಲ.
ಏನೋ ವಿಶೇಷ ಇತ್ತು ಅನ್ಸುತ್ತೆ ಇಲ್ಲಿ. ಎಂಥದಿಲ್ಲ, ಅವ್ರ ಬಗ್ಗೆ ಬಿಲ್ಡಪ್ ಕೊಟ್ಕೊಂಡವ್ರು.
ಬೆಳ್ಳಗಾಗ್ಬಿಟ್ಟಿದ್ದಾರೆ ಅಶೋಕಣ್ಣ. ಬೆಳ್ಳಗೆ ತೆಳ್ಳಗೆ ಅಲ್ಲ,
ಫುಲ್ಲು ಬೆಳ್ಳಗೆ ತೆಳ್ಳಗೆ.
ಫುಲ್ ವೈಟ್, ಫುಲ್ ಫುಲ್ ವೈಟ್ ಇದ್ದಾರೆ.
ಮದ್ವೆಗೆ ರೆಡಿ ಆಗ್ತಿದ್ದಾನೆ ಅನ್ಸುತ್ತೆ.
ಮದ್ವೆಗಲ್ಲ,
ಫುಲ್ ವೈಟ್.
ಎಂಗೇಜ್ಮೆಂಟ್ ಮೂವಿ
ಸಿನಿಮಾಗೆ.
ಯಾವುದು
ಸುಮ್ಮನೆ ಹಂಗಂದ್ರೆ ನಾವು ಯಾರು ನೀನು ಯಾವ ಸಿನಿಮಾ ಮಾಡ್ತಿರೋದು ನೆಕ್ಸ್ಟು?
ಏನು ಪರವಾಗಿಲ್ಲ, ನಾಚ್ಕೋಬೇಡ.
ನಮ್ಮ ಸಿನಿಮಾಗೆ.
ಗೊತ್ತಿಲ್ಲ.
ಹಾಂ, ಗೊತ್ತಿಲ್ವಾ?
ಗೊತ್ತಿಲ್ಲ.
ನೀನು ಏನಾಗಬೇಕು ಅನ್ಕೊಂಡಿದ್ಯಾ?
I love you R.
Actress ಅಂತಾಳೆ.
ಆ್ಯಕ್ಟ್ರೆಸ್.
ಹ್ಞೂ
ಅವಳು ಏನೋ ಒಂದು ಕಟ್ ಮಾಡೋದು.
ಭರತನಾಟ್ಯಂ ದಿನ.
ಹ್ಞೂ
ಅಯ್ಯೋ, ಓಪನ್ ಇತ್ತಾ? ಸಾರಿ ಸಾರಿ. ಏನು ಟೇಸ್ಟ್ ನೋಡ. ನಾನೇ ಕೊಟ್ಬಿಟ್ಟು ನಾನೇ ಇಸ್ಕೊಂಡ್ಕೊಂಬಂದೇನೋ.
ನನಗೆ ಗಿಫ್ಟ್ ಕೊಟ್ಬಿಟ್ಟು ಅಣ್ಣನೇ ತಿಂತೀನಿ.
ತಿನ್ಲಿ ಬಿಡೆ.
ಇದ್ರಲ್ಲಿ ಫೋನ್ಪೇ ಮಾಡ್ತೀನಿ, ಎಷ್ಟು ಹೇಳು. ಹಾಂ, ಯಾಕೆ ಚೆನ್ನಾಗಿಲ್ಲ?
ಅವಳ ರಿಯಾಕ್ಷನ್ ಚೆನ್ನಾಗಿಲ್ಲ ಅಂದಳೆ ಇವಾಗ.
ನಾ ವ್ಲಾಗಿಗೆ
ಹೆಂಗಿದೆ ಅವರು?
ಚೆನ್ನಾಗಿದೆ.
ಚೆನ್ನಾಗೇ ಇಲ್ಲ.
ಕಲ್ತು ಬಿಟ್ಟಿದ್ದಾಳೆ.
ಇರೋ ಒಂದು ನಿಮಿಷ. 108 ಅಂಬರೀಷ್ 108 ತಾನೆ? ಏ, ನಿಜ ಏಟಾಗಿದೆ ಜಾಸ್ತಿ. ಏಯ್, ಯಾವ ನಿನ್ನ ಅಕ್ಕ ನಾವು ಗೇಟ್ ಹಾಕೊಂಡು ಬಾಯಿ ಕುತ್ಕೋ ಬಾಯಿ.
ಹ್ಞೂ, ಅದು ವೇಟ್ ಬಿತ್ತು.
A few minutes later.
ಹಿಡ್ಕೊ ಅಲ್ಲಿಗೆ.
ಏ, ನಿಜ ಏಟಾಗಿದೆ ಏನೋ ಜಾಸ್ತಿ?
ಅಮ್ಮ,
ಏ, ನಿಮಿಷ ಇರು. ಹಿಡ್ಕೊಂಡಿಲ್ಲ, ಹಿಡ್ಕೊಂಡಿಲ್ಲ. ಎಲ್ಲಿ?
ನನ್ನ ಅಲ್ಲ, ಜೀವಿತಕ್ಕ ನನ್ನೇ.
ಬಾ, ಆಯ್ತು, ಹಿಡ್ಕೊಂತೀನಿ, ಬಾ, ಬಾ, ಬಾ. ಹಾ, ಹಿಡ್ಕೊಳ್ಳ. ಹಾ, ನಾನು ಗೆದ್ದು.
ನನ್ ಕೂದಲು ಕಿತ್ತಿದ್ದಾಳೆ ಅವಳು.
Thank you, ಕಳ್ಬಿಡ್ಯಾ. ಏಯ್, ನನಗೆ.
ಆಮೇಲೆ ಟಿಪಿ.
ಅವ್ರು ಕುತ್ಕೋ, ಅವ್ರು ಸಾಕಾಗಿಲ್ಲ ನಿನ್ಗೆ.
ಬೈ ಚರ್ಚಕ ಗಾಡಿ ಹಿಡಿಯೋದಂತ. ಏನು?
ಅವಳು ಹೇಳಿದೆ ಹೇಳ್ತಾ ಇರೋದು. ಬಾಯ್ ಅಣ್ಣ.
ಒಳ್ಳೇದಾಗ್ಲಿ, ನೀನು ಅನ್ಕೊಂಡಿದ್ದೆಲ್ಲ ಆಗಲಿ ಇವಾಗ.
ನೀನು ಇನ್ನೂ ತೆಳ್ಳಗ ಆಗ್ಬಿಡ.
ಸುಮ್ಮನೆ ಆಗ್ಬೇಕು ಇನ್ನೊಂಚೂರು.
ಅವರು ಬಾಯ್ ಹೇಳು ನಂಗೆ.
ಬಾಯ್ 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 ಕಣಮ್ಮ. ಅಷ್ಟು ಬೇಗ
ಮದುವೆ ಆಗಲಿ ಪಿಪಿ ಪಿಪಿ ಡುಡು ಡು.
ಏನಾರ ಆಗಲಿ, ಅವ್ರು ಅನ್ಕೊಂಡಿದ್ದಾಗಲಿ ಅಷ್ಟೇ. ಚೂರು ತೊದಲಿಸ್ಬಿಟ್ಟೆ, ಡಬ್ಬಿಂಗ್ ಮಾಡ್ಕೊಡ್ತೀನಿ ಆಮೇಲೆ. ಸರಿ ಕಣಮ್ಮ, thank you ಬಂದಿದ್ದಕ್ಕೆ.
ಸೊ ಇನ್ನೊಬ್ಬರಿಗೆ ರಾಖಿ ಕಟ್ಟಬೇಕಂತ ಹೇಳಿದ್ನಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ ರಾಖಿ ಕಟ್ಟೋಕ್ಕೆ. ಯಾರಿಗೆ ಅಂದರೆ ಆಕಾಶ್ ಅಣ್ಣಂಗೆ. ನೀವು ನೋಡಿರ್ತೀರ ಅನಿಸುತ್ತೆ. ಆಕಾಶ್ ಅಣ್ಣಂಗೆ ರಾಖಿ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ನಾನು ಸುಪೇಕ ಹೋಗ್ತಾ ಇದ್ದೀವಿ. ಬಂದಿದೆ, ನಾನು ಮತ್ತು ಸುಪೇಕ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಓವರ್ ತೋರಿಸ್ತೆ.
1.5 ಅವರ್ ಆಯಿತು, ಇನ್ನು ಆಟೋನಲ್ಲಿ ಹೋಗ್ತಾನೇ ಇದ್ದೀವಿ. ಸೊ ಈಗ ಆಕಾಶ್ ಅಣ್ಣವ್ರ ಮನೆಗೆ ಬಂದ್ವಿ. ಅಪ್ಪ, ಸಾಕು ಸಾಕು ಆಗ್ಬಿಡ್ತು ಗುರು, ಫುಲ್ ತಲೆನೋವು ನನಗೆ. 1.5 ಅವರ್ ಆಯಿತು. ಬನ್ನಿ ಇವಾಗ ಹೋಗೋಣ. ಓಕೆ, ಬನ್ನಿ.
ಸಂಪ್ರದಾಯ.
ಏನು ಕರೆಕ್ಟ್ ಹೇಳು?
ಸಂಪ್ರದಾಯ.
ಸಂಪ್ರದಾಯ. ನಾವು ಹಾಕೋಬೇಕು.
ಗೊತ್ತುಕೋ.
ಹ್ಯಾಪಿ ರಕ್ಷಾ ಬಂಧನ ಅಣ್ಣ. ಅಷ್ಟೇ.
ಕಡಿ ಕಡಿ.
ನಾನು ನಾನು
ಏಯ್.
ಏಯ್, ಅಯ್ಯೋ ನಿನ್ನ.
ಮುಗಿಲೇಬೇಕು. ಚಿಕ್ಕು, ಆಶೀರ್ವಾದ ಮಾಡು, ಮುಂದೆ ದೊಡ್ಡ ಹೀರೋಯಿನ್ ಆಗ್ಲಿ ಅಂತ ಆಶೀರ್ವಾದ ಮಾಡು.
ಮೊಬೈಲ್ ಐಟಮ್ ತಗೋ.
ಕರೆಕ್ಟಾಗಿ ಮಾಡ್ತೀನಿ.
ಕ್ಲಿಪ್ ಕೊಟ್ಟಿಗೆ ಸಾಮಾನು ಭಾಳ.
ನೀನು ನೆಕ್ಸ್ಟ್ ಮದುವೆ ಆಗು, ಮದುವೆ ಐತಿಲ್ಲ, ಮದುವೆ ಆಗು ಹೋಗಿ ಬಂದಾಗ ಈ ಥರ ಮಾಡ್ತೀನಿ. ನೀನು ಹೋಗ್ತೀವಿ ಗೊತ್ತಾ?
ನಾನು ರಾಖಿ ಕಟ್ತೀನಿ, ರಾಖಿ ಕಟ್ತೀನಿ.
ಬಕಾಸುರಿ.
ಟೈಮ್ ಆಗ್ಬಿಟ್ಟಿದೆ ಅಲ್ಲ?
ಹೋಗಿ ಬೈಸ್ಕೋಬೇಕು.
ಇರ್ಲಿ ಬಿಡು, ಹೊಸದಲ್ಲ ಅಲ್ಲ. ಯಾಕೆ ಬೇಗ ಹೋಗ್ಬೇಕು?
ರಿಲೇಟಿವ್ಸ್ ಇದೆ, ಅವ್ರ ಊರಿಗೆ ಹೋಗಿ.
ಏನೋ ಇನ್ನು ಹಸು ಅಂತಿದೆ.
ಅಯ್ಯ, ನಿಮ್ಮ ಮನೇಲಿ ಸಾರು?
ಇದು ನುಗ್ಗೆಕಾಯಿ ಸಾರು.
ನಮ್ಮ ಮನೇಲೂ ನುಗ್ಗೆ.
ಗೊತ್ತಿಪ್ಪಳೆ ಹೆಂಗಂತ ಎಕ್ಸ್ಪೀರಿಯನ್ಸು?
ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ಥರ ಅಂದರೆ ಬಂದು ರಾಖಿ ಕಟ್ಟಿ, ಅದು ಅಣ್ಣಂದ್ರ ಕಾಲಿಗೆ ಮುಗಿಯೋದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು.
ಅದು ಒಂಥರ ನೀವು ಆಶೀರ್ವಾದ ಕೊಡಿ ನಮಗೆ ಅಂತ.
ನಿನ್ನ ಆಶೀರ್ವಾದ ಸದಾ ಇರ್ತೀನಿ ಅಂತ. ಅಂತ ಅಂಬರೀಷ್ ಅಣ್ಣ ಮಿಸ್ you ಇರ್ಬೇಕಿತ್ತು ನೀವು.
ಅವನಿಗೆ ಎಷ್ಟೇಜು?
ಇವತ್ತು ಆ್ಯಕ್ಟಿಂಗ್ ಮಾಡೋದು.
ಅದೇ ಆ ಡುಮ್ಮ ಡುಮ್ಮ ಅಣ್ಣಂದ್ರ, ಅದೇ ಆ ಡುಮ್ಮ ಡುಮ್ಮ ಅಣ್ಣಂದ್ರ.
ಹೌದಾ? ನಿಜ.
ಮನೇಲಿ ಊಟನೇ ಮಾಡಲ್ಲ, ಮಕ್ಕಳೇ ಮಾಡ್ತೀನಿ ನಾನು ತೆಗಿತೀನಿ ಬೇಡ.
ಮೇಲೆ ನಿಂತ್ಕೊಂಡಿಯ?
ನೋಡಿ, ಇನ್ನೂ ತಿನ್ನು ಅಂತ ಕೊಡ್ತಿದ್ದಾರೆ.
ಅಲ್ಲಿ ಎಷ್ಟು ಜನ ಬೈಕೋತಾರೆ ಅಂದ್ರೆ ಇಲ್ಲಿ ಜನ ಬೈಕೋತಾರೆ.
ಹ್ಞೂ, ನನ್ನ ತುಂಬಾ ಜನ ಬೈಕೋತಾ ಇದ್ರಂತೆ ಅಂದ್ರೆ ಬೇಡದಲ್ಲಿ.
ಮೊದಲೇ ನೆಗೆಟಿವ್ ಅಲ್ವಾ?
ಬಟ್ ನಾನು ತುಂಬಾ ಒಳ್ಳೆ.
ಮಂಜು ಪಾವನ ಅವ್ರಿಗೆಲ್ಲ ಸೇರ್ಸ್ಕೊಂಡು ಅದೇ ಪ್ಲಸ್.
ಮಂಜು ಸರ್.
ಪಬ್ಲಿಸಿಟಿ ಬೈಕೊಳ್ಳೋದೇ ಪ್ಲಸ್.
ಬಾಯ್ ಬಾಯ್. ಬಾಯ್. ಆಗ ರೆಡಿ ಆಗಬೇಕು ನಾನು ಮತ್ತೆ ಸುದ್ದಿ ಅಕ್ಕ ಮಮ್ಮಿ ಹತ್ರ ವಹಿಸ್ಕೊಳಕ್ಕೆ. I you ready? Already ನಮ್ಮ ಕಾದು ನಮ್ಮ ಮಾಮನ ಮಗಳು ಮೆಸೇಜ್ ಮಾಡ್ತಾಳೆ, I hate you, ನಂಗೆ ಬಾಯ್ ಹೇಳಿಲ್ಲ ನೀನು ಅಂತ ಬೈತಾಳೆ. ಫಸ್ಟ್ ನೀನು ಅನ್ಸುತ್ತೆ.
ಏನ್ ತಿಂದೆ ಯಾರು? ಹೆಂಗಿತ್ತು? ಹೆಂಗಿದೆ? ಹೆಂಗಿದೆ ಮಮ್ಮಿ? ಹೆಂಗಿದೆ? ಯಾಕೆ ಹಂಗಿದೆಯೇ? ಮಳ್ಳಿ ಎಕ್ಸ್ಪ್ರೆಷನ್. ನನ್ ಮುದ್ದು ಮಮ್ಮ ನೀನು, ಅಮ್ಮನ್ಕಿಂತ ಫ್ರೆಂಡು. ಇಲ್ಲಿ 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 ಫ್ರೆಂಡು ಫ್ರೆಂಡು ಗೈಸ್, ನಮ್ಮಮ್ಮ ನನ್ನ ಫ್ರೆಂಡು.
ಮಧುಗೌಡನ್ ಗೈಸ್ ಹೇಳಿ ಗೈಸ್. ಅದು ಅವ್ರು ಹೇಳಿದ್ರೇನೆ ಚೆನ್ನಾಗಿ. ಅದು ಮಧುಗೌಡ ಹೇಳಿದ್ರೇನೆ ಚೆನ್ನಾಗಿ, ನಾವುಗಳು ಹೇಳಿದ್ರೆ.
ಏನು?
ಚೆನ್ನಾಗಿ ಮಾಡಿದ್ಯಾ ಬಿಡಮ್ಮ.
ಇಟ್ಕೋ, ಅದು ಅಲ್ಲಿ ಇಡಬಾರ್ದು.
ಮೂರು ಸರಿ. ದೋಗ್ದಪ್ಪಿ ಪ್ಲೇಟ್ ಅಂತ ಸನಿ.
ಆಕಾಶ್ ಹೋಗ್ತಿಲ್ಲ.
ನೀಟಾಗಿ ಇಟ್ಕೊಳ್ಳೋ ಕಾಲು.
ಓಕೆ, ಹಾಂ. ನೀನು ಹಂಗೆ ಮಾಡಿಲ್ಲಲ್ಲ, ಯಾಕತಿ ಬಂಬುಗಾದಿ?
ಎಷ್ಟು ಎದುರ್ಸ್ಕೊಂಡು ಇಟ್ಕೊಂಡಾಳೆ.
ಹಾ, ದೋಯ್ ದೀಪ
ನಗು.
ಹಳ್ಳಿ ಕಡೆ ಮತ್ತೆ ಇನ್ನೇನ್ ಮಾಡೋಣ? ಕೊಬ್ಬರಿ.
ಕೊಬ್ಬರಿ ಮಿಠಾಯಿ ಲೈಸ್.
ಕತ್ರ ಟೇಸ್ಟ್ ಇತ್ತು ಮಾಲಮ್ಮ.
ठीक सर.
ಭಾರಿ ಟೇಸ್ಟ್ ಮನ್, ಭಾರಿ ಇಷ್ಟ. ಜನ ಬೇಕರಿ ಖಾತೈತೆ ಅವನು.
ಅಪ್ಪ ಬರ್ರೇ ಅದೇ ತರ್ತಿದ್ರು.
ಬಾ ಮಂಜು.
ದೋಯ್ ಬೇಸೋ.
ಬಾ, ಏ ಇಬ್ರು ಒಂದೇ ಸಲ ಬಾ.
और नाके पर नವು ಹೇಗಿತ್ತು ನಾವು ಕಡೆ ಮತ್ತು.
ಹ್ಮ್.
ಏನೋ ತಗಲ್ಸ್ಕೊಂಡಾಳ.
ಓ ಹಲೋ.
ತೆಗಿಬೇಟ ಸ್ವಲ್ಪ.
ಏ ಯಾರು ಈ ಕಡೆ ಬಾರು.
ಮಜಾ ಕಂಟಿನ್ಯೂ.
ಇದೇ ನಾಳೆ ನಾಳೆ.
ಯಾ ಮಮ್ಮಿ, ಮಾಮನ್ ಕಾಲಿಗೆ ಬೀಳ್ಬೇಕಂತ ನೋಡ್ ಮಮ್ಮಿ.
हात झलन ಹೋಗ್ನಾ.
ಅಲ್ಲಿ ಆಡೋದು.
ಎದುರು ಎದುರು ಬಿಡು, ಎದುರು.
ತೆಗಿಪಿ.
ಆರು.
ನಮ್ಮ ಬ್ರೋಗ್ ಮಾಡ್ತೀನಿ, ಬ್ರೋಗಳಿಗೆ ಮಾಡ್ತೀನಿ.
ಪೋಗಲಿ ಪೋಗಲಿ ಪೋಗಲಿ.
ಏನಮ್ಮ?
ಕುಡಿ ಸರ್.
ಏ ಪೋಗಲಿ.
ಹಾ, ನೀನ್ ನಮಸ್ಕಾರ ಮಾಡು, ಕರೆಕ್ಟ್ ಆಗ್ಬಿಡು.
ಯಾ ಮೋಟ್ ನಾಯಿ ಕಣ ಕಾವ್ಯ. ಯಾ ಆರು ಪಪ್ಪ.
ಪಾನ್ಸರ್ ಕಡೆ ಸಾಡ ಹೋಗ್ತಿರ್ಲ.
ಆಹಾ ಹಾ ಹಾ.
ಇವಾಗ ಮನೆಗೆ ಬಂದೆ. ಆಕಾಶ್ ಅಣ್ಣಂಗೆ ರಾಖಿ ಕಟ್ಬಿಟ್ಟು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬ ಖುಷಿಯಾಗಿದ್ದೆ. ವರ್ಷದಲ್ಲಿ ಒಂದು ಸತಿ ಬರುತ್ತೆ ರಾಖಿ ಹಬ್ಬ. ತುಂಬ ಸ್ಪೆಷಲ್ಲು ಅಂದರೆ ಲೈಕ್ ತಂಗಿದ್ರಿಗಾಗಲಿ, ಅಕ್ಕಂದ್ರಿಗಾಗಲಿ, ತಮ್ಮಂದ್ರಿಗೆ, ಅಣ್ಣಂದ್ರಿಗೆ ತುಂಬ ಸ್ಪೆಷಲ್ ಇದು ಒಂಥರ. ತುಂಬ ಖುಷಿಯಾಗಿದೆ ಇವತ್ತು.
ಮನೇಲಿ ಅಕ್ಕ ವ್ಲಾಗ್ ಮಾಡಿದ್ದಾರೆ, ಮೇಘಕ್ಕ. ಮಮ್ಮಿ ಲೈಕ್ ಅವ್ರ ತಮ್ಮಂಗೆ ಕಟ್ಟಿದ್ದು ಮತ್ತು ಅವ್ರ ಅಣ್ಣಂಗೆ ಕಟ್ಟಿದ್ದು ವ್ಲಾಗ್ ಮೇಘಕ್ಕ ಮಾಡಿದ್ದಾರೆ ಕಂಟಿನ್ಯೂ. ಅದನ್ನು ನೀವು ನೋಡ್ಬೋದು ಇದರಲ್ಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Prathima Thakur YouTube channel. So ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.